ತಾಲೂಕಿನ ಬೊಮ್ಮೇನಹಳ್ಳಿ ವಡ್ಡರಹಟ್ಟಿ ಅಂಗನವಾಡಿ ಕೇಂದ್ರ ಅವ್ಯವಸ್ಥೆಯ ಆಗರವಾಗಿದೆ. ಇಲ್ಲಿ ಹೇಳೋರು ಇಲ್ಲ, ಕೇಳೋರು ಇಲ್ಲದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇಲ್ಲಿ ಕೆಲಸ ಮಾಡುವ ಶಿಕ್ಷಕಿ ಚಂದ್ರಮ್ಮ ಹಾಗೂ ಸಹಾಯಕಿ ಸುಮಿತ್ರಾ ಎಂಬುವವರು ಸರ್ಕಾರದಿಂದ ಬಾಣಂತಿಯರಿಗೆ ನೀಡುವ ಪೋಷಕ ಆಹಾರ ಸರಿಯಾದ ಸಮಯಕ್ಕೆ ನೀಡುತ್ತಿಲ್ಲ. ಶಾಲೆ ನಡೆಯುವ ವೇಳೆ ಮಕ್ಕಳು ಗಲೀಜು ಮಾಡಿದರೆ ಸಹಾಯಕಿ ಸುಮಿತ್ರಾ ಸ್ವಚ್ಛ ಮಾಡದೆ ಹಾಗೆ ಕಳಿಸುತ್ತಾರೆ ಎಂದು ಪ್ರತಿಭಟನಾಕಾರರು ಆರೋಪಿಸಿದರು. ಜೊತೆಗೆ ಅಂಗನವಾಡಿಯಲ್ಲಿ ಶಿಕ್ಷಕಿ ಹಾಗೂ ಸಹಾಯಕಿ ಬದಲು ಅವರ ಮಕ್ಕಳು ಕಾರ್ಯನಿರ್ವಹಿಸುತ್ತಿದ್ದಾರೆ. ಗ್ರಾಮದಲ್ಲಿ ಮರಣ ನೋಂದಣಿ ಮಾಡೋಕೆ ಇವರಿಬ್ಬರಿಗೂ ಪುರಸೊತ್ತೇ ಇಲ್ಲ. ಈ ಅವ್ಯವಸ್ಥೆಯ ಬಗ್ಗೆ ಕೇಳೋಕೆ ಹೋದ ಗ್ರಾಮಸ್ಥರಿಗೆ ಅಂಗನವಾಡಿ ಶಿಕ್ಷಕಿ ಚಂದ್ರಮ್ಮ ಹಾಗೂ ಸಹಾಯಕಿ ಸುಮಿತ್ರಾ ಉಡಾಫೆಯ ಉತ್ತರ ನೀಡಿದ್ದಾರೆ. ಇದರಿಂದ ರೊಚ್ಚಿಗೆದ್ದ ಗ್ರಾಮಸ್ಥರು ಅಂಗನವಾಡಿ ಮುಂದೆ ಶಾಮಿಯಾನ ಹಾಕಿ ಶಿಕ್ಷಕಿ ಹಾಗೂ ಸಹಾಯಕಿ ವರ್ಗಾವಣೆಗೆ ಆಗ್ರಹಿಸಿ ಪ್ರತಿಭಟನೆ ನಡೆಸಿದರು.
ತಿಂಗಳ ತಿಂಗಳ ಬರ್ತಾರೆ ಅಂತ ಹೇಳ್ತಿದ್ರು ಮೇಡಮ್ ಅವರು. ಪೋಷಕರನ್ನ ಯಾರು ಕರ್ಸ್ಬಿಟ್ಟು ಹುಡುಗರು ಫುಡ್ ಸರಿಯಾಗಿ ಕೊಡ್ತೀರಾ, ಬಾಣ್ತಿರಿಗೆ ಕೊಡ್ತಿದಾರಾ, ಇವ್ರಿಗೆ ಕೊಡ್ತೀರಾ, ಪ್ರೆಗ್ನೆಂಟ್ ಕೊಡ್ತೀರಾ ಕೇಳಿದ್ರ ಸರ್ ಇವರು? ನಿಮ್ಮ ಇಷ್ಟ ನೀವು ಬಂದೋಗ್ಬಿಟ್ಟು ನಮಗೆ ಗೊತ್ತಾಗ್ಬೇಕಲ್ಲ ಪೋಷಕರಿಗೆ. ಅವ್ರು ಬಂದೋಗ್ತಾರೆ ಸರ್, ಯಾರಿಲ್ದಾಗ ಬಂದೋಗ್ತಾರೆ, ನಮಗೆ ಯಾರಿಲ್ದಾಗ ಬಂದೋಗ್ತಾರೆ. ಅವ್ರಿಗೆ ಬೇಕಾದಾಗ ಊರಲ್ಲಿ ಕರ್ಸ್ಬೇಕು, ಪೋಷಕರು ಕರ್ಸ್ಬೇಕು. ಅಂಗನವಾಡಿಗೆ ಹುಡುಗರಿಗೆ ಪಾಠ ಹೆಂಗ್ ನಡೀತಿದೆ, ಫುಡ್ ಹೆಂಗ್ ಕೊಡ್ತಿದೆ, ಬಾಣ್ತರಿಗೆ ಫುಡ್ ಯಾವ ತರ ಕೊಡ್ತಿದಾರೆ ಇವರು, ಊರಲ್ಲಿ ಯಾರು ಸತ್ತಿದ್ದಾರೆ, ಯಾರು ಡೆಲಿವರಿ ಆಗಿದ್ದಾರೆ, ಅದೆಲ್ಲ ಲೀಸ್ಟ್ ಬರ್ದವ್ರ? ಎಷ್ಟು ಲೀಸ್ಟ್? ಎರಡು ವರ್ಷ ಸತ್ತು ಅವ್ರಿಗೆ ಇನ್ನು ಡೆತ್ ಸರ್ಟಿಫಿಕೇಟ್ ಬಂದಿಲ್ಲ, ಅವ್ರು ಲೀಸ್ಟೇ ಮಾಡಿಲ್ಲ. ಕೇಳ್ರಿ ಮೇಡಮ್ ಅವ್ರ, ಎರಡು ವರ್ಷ ಸತ್ ಮೇಡಮ್ ಅವ್ರ ಸತ್ತಿರ ನಿಮ್ಮ ಮಂಜ ನಿಮ್ಮ ಮಂಜರಮ್ಮ ಇವ್ರು ಲೀಸ್ಟ್ ಮಾಡಿಲ್ಲ, ಇನ್ನು ಕೋರ್ಟ್ಗೆ ಹೋಗ್ಬೇಕಂತ ಡೆತ್ ಸರ್ಟಿಫಿಕೇಟ್ ತಗೊಳಕ್ಕೆ ಮಾಡಿದ್ರೆ ಮುಗ್ದಾಗುತ್ತೆ. ನಾವೇ ಕೋರ್ಟ್ ಆಡಿಬೇಕು.
ಗ್ರಾಮಸ್ಥರ ಪ್ರತಿಭಟನೆ ವಿಚಾರ ತಿಳಿದು ಸ್ಥಳಕ್ಕೆ ಬಂದ ಅಧಿಕಾರಿಗಳು ಗ್ರಾಮಸ್ಥರಿಂದ ದೂರು ಪಡೆದು ಪರಿಶೀಲಿಸಿ ಶಿಕ್ಷಕಿ ಚಂದ್ರಮ್ಮ ಹಾಗೂ ಸಹಾಯಕಿ ಸುಮಿತ್ರಾರನ್ನು ವರ್ಗಾವಣೆ ಮಾಡಿ ಬೇರೆ ಶಿಕ್ಷಕಿ ಹಾಗೂ ಸಹಾಯಕಿಯನ್ನು ನೇಮಿಸಿ ಗ್ರಾಮಸ್ಥರನ್ನು ಸಮಾಧಾನಪಡಿಸಿದ್ದಾರೆ. Chandru Yadav, C T V news, Arsikere.